ಮೇಡಮ್, ನನಗೆ ಮಕ್ಕಳಕ್ಕವ ಇಲ್ರಿ, ನನಗೇನು ತೊಂದರೆ ಇಲ್ಲ ಹೌದಿಲ್ರಿ? ನೀವು ಹೊರಗಡೆ ವೇಟ್ ಮಾಡಿರಿ, ನಿಮ್ಮ ಯಜಮಾನ್ರನ್ನ ಕಳಿಸ್ರಿ, ನಾ ಅವ್ರ ಕೂಡ ಮಾತಾಡ್ತೀನಿ. ರೀ ಮೇಡಮ್ ಅವರ, ನನ್ನ ಮಕ್ಳು ಅಕ್ಕವಿಲ್ರಿ, ಹಂಗೇನಾರ ಇತ್ತಂದ್ರೆ ನನ್ನ ಮುಂದೆ ಹೇಳ್ರಲ್ಲ. ನಿಮ್ಗೇನು ತೊಂದರೆ ಇಲ್ಲ, ಹೊರಗೆ ಹೋಗಿ ಕೂಡ್ರಿ, ನಿಮ್ಮ ಯಜಮಾನ್ರ ಕಳಿಸ್ರಿ, ನಾನು ಅವ್ರ ಕೂಡ ಮಾತಾಡ್ತೀನಿ. ಡಾಕ್ಟರ್ ಕರೆಯಾಕತ್ತಾರ ನಿಮ್ಮನ್ನ,
ಕೂತ್ಕೊಳ್ಳಿ.
ಹೇಳಿ ಮೇಡಮ್, ನಮ್ಮ ಮಿಸ್ಸಸ್ಗೆ ಏನು ಪ್ರಾಬ್ಲಮ್ ಇಲ್ಲ ಹೋದಿಲ್ಲ?
ಅವ್ರಿಗೆ ಮಕ್ಕಳಾಗೋ ಚಾನ್ಸಸ್ ಭಾಳ ಕಡಿಮೆ ಐತಿ.
ಹಂಗಂದ್ರ ಯಾವತ್ತೂ ನನ್ನ ಹೆಂಡತಿ ಮಕ್ಕಳಾಗಲ್ಲನ್ರಿ?
ಆಗತ್ತಂತನೂ ಹೇಳೋಕ್ಕಾಗಂಗಿಲ್ಲ, ಆಗಂಗಿಲ್ಲ ಅಂತನೂ ಹೇಳೋಕ್ಕಾಗಂಗಿಲ್ಲ. ಅವರಿಗೆ ಗರ್ಭಕೋಶದಾಗ ತೊಂದರೆ ಐತ್ರಿ. ಹಿಂಗಾಗಿ ಅವರಿಗೆ ಮಕ್ಕಳಾಗೋ ಚಾನ್ಸಸ್ ಭಾಳ ಕಡಿಮೆ ಐತಿ. ನಾನು ಟ್ರೀಟ್ಮೆಂಟ್ ಅಂದ್ರೂ ಕೊಡ್ತೀನಿ, ಮುಂದಿಂದು ಭಗವಂತಗೆ ಬಿಟ್ಟು ಕೊಟ್ಟಿದ್ದು. ಆಮೇಲೆ ಕಂಪಲ್ಸರಿ ಅವರು ನನ್ನ ಹತ್ರ ತಿಂಗಳ ತಿಂಗಳ ಟ್ರೀಟ್ಮೆಂಟಿಗೆ ಬರಬೇಕು. ಟ್ರೀಟ್ಮೆಂಟ್ ಕೊಡ್ತೀನಿ, ಅಷ್ಟಕ್ಕೂ ಆಗಲಿಲ್ಲ ಅಂದ್ರೆ ನಾನೇನು ಮಾಡೋಕ್ಕಾಗಂಗಿಲ್ಲ. ನನ್ನ ಪ್ರಯತ್ನ ನಾನು ಮಾಡ್ತೀನಿ ಅಷ್ಟೇ.
ಮೇಡಮ್ ಅವ್ರ ಹಂಗತಿ ಅನ್ನಕ್ಕೆ ಹೋಗ್ಬೇಡ್ರಿ. ಹೆಂಗಾರ ಮಾಡಿ ನನ್ನ ಹೆಂಡತಿ ಮಕ್ಳು ಆಗೋಂಗೆ ಮಾಡ್ರಿ.
ಅದನ್ನೇ ಹೇಳಿದ್ನಲ್ಲ, ನನ್ನ ಕೈಯಾಗ ಏನೈತಿ ಎಲ್ಲ ಭಗವಂತಗೆ ಬಿಟ್ಟೈತಿ. ನನ್ನ ಪ್ರಯತ್ನ ನಾನು ಮಾಡ್ತೀನಿ ಅಷ್ಟೇ. ಆದರೆ ತಿಂಗಳ ತಿಂಗಳ ಕಂಪಲ್ಸರಿ ಬರ್ಬೇಕು ಅವರು ದವಾಖಾನೆಗೆ. ಆಮೇಲೆ ಈ ವಿಷಯನ ನಿಮ್ಮ ಮಿಸ್ಸಸ್ಗೆ ತಿಳ್ಸಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅವರು ನನ್ನ ಮಕ್ಕಳಕ್ಕವು ಅಂತೇಳಿ ಭಾಳ ಅಂದ್ರೆ ಭಾಳ ಕನಸು ಕಟ್ಕೊಂಡಾರ. ಅವ್ರಿಗೆ ಈ ವಿಷಯ ಹೇಳಕ್ಕೆ ಹೋಗ್ಬೇಡ್ರಿ. ಸರಿ, ನೀವು ಹೋಗ್ಬೋದು, ಅದ ಮತ್ತೆ ತಿಂಗಳ ತಪ್ಸಕ್ಕೆ ಹೋಗ್ಬೇಡ್ರಿ.
ಸರಿ ಆಯ್ತು ರೀ ಮೇಡಮ್ ಅವ್ರ. ಹಿಂಗತಿ ಅಂದ್ಬಿಟ್ರು ಏನಾಗುತ್ತೋ ಏನು, ಎಲ್ಲ ಕಷ್ಟ ನಮ್ಗೆ ಇರ್ತಾವ ಅಂತೀನಿ ನಾನು.
ಏನವ ರೇಣವ, ಆರಾಮದಿಯಾ?
ಹ್ಞೂ ರೀ. ಬಾ ಅಕ್ಕ, ಕುಂದ್ರ ಬಾ.
ಬರ್ಬೇ, ಕುಂದ್ರಿ.
ಆರಾಮದ ಯಾರೇನವ? ಹ್ಞೂ, ಆರಾಮದೇನು ನೋಡಕ್ಕ.
ಸಮಾಧಾನ ಐತೆ ಯಾರಿ ಹುಡುಗಿ? ನಾನು ಸಮಾಧಾನ ಐತೆ ಅಂತ ಮಾಡಿದ್ನವ. ಹಗಲಿ ಎಲ್ಲ ಮಕ್ಕೊಂಡ್ಬಿಡ್ತಾಳ, ರಾತ್ರಿ ಆ ಆ ಅಂದ ಬಾಯಿ ಮುಚ್ಚಂಗಿಲ್ಲ. <laughs> ಒಂದೊಂದು ಹುಡುಗರು ಹಂಗ ಬಿಡ್ರಿ, ಒಟ್ಟ ಬೆಳಗ್ ಹರ್ಷಾಳ ನಿಮ್ಮನ್ನ. ಹ್ಞೂ, ಮತ್ತೆ ಇವ್ರ ಅವ್ರ ಕೈಯಾಗ ಕೊಡ್ಬೇಕಂದ್ರ ಯವ್ವ ಅವು ನಿದ್ದಿವ, ಮತ್ತೆ ಎತ್ತಾಗ್ರ ಒಗದು ಅಂದ್ರೆ ಏನ್ ಮಾಡೋದು ಅತ್ತೈತಿ. ಅದಕ್ಕೆ ತುಗುಡಿಕೆ ಬಂದ್ಬಿಟ್ಟತಿ ಈಗ. ಮಕ್ಳು ದೊಡ್ಡ ಆಗೋ ಮಟ ಹಂಗ ನೋಡ್ರಿ. ಏನವ ನೀಲವ, ನಿಂದ ಏನಾರ ಹೊಸ ಸುದ್ದಿ? ಲಗ್ನ ಇಟ್ಟು ದಿನ ಆತ, ಗಪ್ ಚುಪ್ಪದಿ ಅಲ್ಬೇ, ಏನಾರ ಹೊಸ ಸುದ್ದಿ ಎಬಸು. <laughs> ಈಗ ನ್ಯಾರಿಗೆ ಒಟ್ಟ ಲಘು ಮಕ್ಕಳು ಬೇಡ ನೋಡು, <laughs> ಹಿಂಗ ಮಾಡ್ತಾವ. ತಾಯಿಲೆ ರೇಣವ ಖುಷಿನ? ಹ್ಞೂ, ಎತ್ಕೋರಿ. ಅಯ್ಯೋ ಬ್ಯಾಡವ, ಇನ್ನೂ ಸಾಂದೈತಿ ಕೂಸು, ದೊಡ್ಡಕ್ಕೆ ಹೇಗಿಂದ ಎತ್ಕೊಂತೀನಂತ. ರೇಣವ ನೋಡ್ಬೇ, ಹೆಂಗೆ ಹೆಂಗದಾವ ನೋಡವು, ಇಷ್ಟ ಆದವ ಏನಿಲ್ಲ. ಅದ್ರಾಗ ಮುರುತ ಇಟ್ಟಿನ ನೋಡವ, ನಿನ್ನ ಮಗಳಿಗೆ ಮೂರು ಹಾಕಿಸಿ ಬಿಡ ಅವನು. ಹಾಗ ಸೊಕ್ಕಬೆ ಅವನೇ ತರಕ್ ಹೋದ್ವಿ. ಇರ್ಲಿ ಬಿಡವ, ಆಕಿನೂ ನನ್ನ ಮಗಳಿದ್ದಂಗ.
ಅದರ ಚೈನ್ ಅದ ನೋಡ್ ತಗೋ. ಅಕ್ಕ, ಅವೆಲ್ಲ ಎದಕ್ಕೆ ತರಕ್ ಹೋದಿ?
ಪ್ರೀತಿಗಂತ ತಂದಾಳ ಬಿಡು ಖುಷಿಗೆ, ಬ್ಯಾಡ ಅನ್ಬಾರ್ದು ರೇನಕ್ಕ. ಇವತ್ತ ಪಾರೊಂದು ಪೇಪರ್ ಅದಾವಂತಲ್ಲ.
ಹೌದ್ರಿ.
ಏನೋ ಆಕೆಲ್ಲ ಜಗ್ಗ ಕುಂತ್ಕೊಂಡು ಓದ್ಯಾಳ. ಆಕಿದೊಂದು ಯಾವ್ದಾರ ಸಾಂದರ ಅಲ್ಲಿ ಏನಾರ ಯಾಕಾಗೋಲ್ಲಕ್ಕ ಒಂದು ಗೌರ್ಮೆಂಟ್ ನೌಕರಿ ಆತಂದ್ರೆ ಚಲೋ ಆಕತೆ ಅಯ್ಯವ. ನಾನು ದೇವರಲ್ಲಿ ಅದನ್ನ ಕೇಳ್ಕೊತೀನಿ. ಆಕೆ ಬಗ್ಗೆ ಜಗ್ಗ ಮಂದಿ ಆಡ್ಕೊಂಡಾರ ತಂಗಿ, ಆಡ್ಕೊನಾರ ಬಾಯಾಗ ಸಗಣಿ ಇಟ್ಟಂಗ ಆಗತ್ತೆ ಈಕಿದಟ್ಟು ನೌಕರಿ ಆತಂದ್ರ. ಏನ ದೈವ ಇಚ್ಛೆ ನೋಡುಂತಡ್ರಿ ಏನೇನಾಗತ್ತೇನು. ಇವ್ರ ಅಮ್ಮಾರು ಬಂದಿಲ್ಲನ? ಹ್ಞೂ, ಅವರು ಇವತ್ತು ಬರ್ತೀನಿ ಅಂತ ಯಾರ, ಇನ್ನೇನು ಬರು ಹೊತ್ತಾಗೈತಿ, ಬರ್ತಾರೇನು. ನೀಲವ ನೀನಾರೇ ತಗೋಬಿ ಹುಡುಗಿನ.
ಒಲ್ಲೆಮ್ಮ, ಎದ್ರಿಗೆ ಬರ್ತತಿ ಸಣ್ಣ ಕೂಸಿನ ತಗೋನಾಕ.
ನಾ ಹಡದ್ರೆ ಹೆಂಗೆ ಮಾಡ್ತೀಯ ಯವ್ವ? ಅದಾನಲ್ಲ ನವೀನಪ್ಪ, ಅವ ಎತ್ಕೊಂಡು ಜಪಾನ ಮಾಡ್ತಾನ. ಈಗನೂ ನೋಡು ಹೆಂಡತಿ ಕಾಲು ನೆಲಕ್ಕೆ ಹತ್ತಿದ್ರ ಎಲ್ಲೇ ಮಣ್ಣು ಹತ್ತತ್ತ ಅಂತ ಹೇಳ ಅಂತಾನ. ಅಟ್ ಚಂದ ಇಟ್ಕೊಂಡಾನ ಈಕಿನ. ಯವ್ವ ಆಕಿನೂ ಸಣ್ಣ ವಯಸ್ಸಿನಾಗ ಜಗ್ಗ ಕಷ್ಟಪಟ್ಟಾಳ, ಈಗ ದೇವರು ಸುಖ ಕೊಟ್ಟ. ನೋಡ್ತಂಗಿ, ಯಾರು ತವ್ರ ಮನ್ಯಾಗ ಗಣ ಕಷ್ಟಪಟ್ಟಿರ್ತಾರಲ್ಲ, ಗಂಡನ ಮನ್ಯಾಗ ಚಲೋ ಆಕತಿ ಅವರಿಗೆ. ಆಗ ಅವರಿಗೆ ಚಲೋ ಗಂಡ ಸಿಗ್ತಾನ. ಯಾರಿಗೆ ತವ್ರ ಮನ್ಯಾಗ ಎಲ್ಲ ಸುಖದಿಂದ ವೈಭೋಗದಿಂದ ಇರ್ತಾರಲ್ಲಿವ, ಗಂಡನ ಮನ್ಯಾಗ ಕಣ್ಣೀರನ. ನಾನು ನೋಡಿದ ಪ್ರಕಾರ ಹಂಗಾಗೈತಿ ಯವ್ವ. ಹಂಗನು ಹೇಳೋಂಗಿಲ್ಲ ತಗೋರಿ. ಈಗ ಯಾವ್ದು ಏನೋ ಎತ್ತ ಹೇಳಕ ಆಗಂಗಿಲ್ಲ. ಬರೇ ನಿದ್ದೆ ಬರಾಕತ್ತ ಬಿಟ್ಟದ್ ನೋಡಿಯವ, ಕೆಂಪಗ ಅವ್ರವನ ಹೋತತಿ. ಮತ್ತೆ ಇವ್ರಕ್ಕನು ಏನ ಸಿರಿ ಅದೇನ ವ್ಯಾಪಾರ ಮಾಡಕತ್ತಾಳ ಅಂತಲ್ಲೇ ಇವ ಹೇಳಿದ್ರು ನನಗೆ. ಚಲೋ ಮಾಡ್ಯಾಡ್ರಿ. ಅದ್ರ ಗಂಡ ನೋಡಯ್ಯವ ಎಂತ ಹಲ್ಕಟ್ಟ ಬಾಡೆ ಇರ್ಬೇಕು. ಆಕಿ ಪಾಲಿನ ಆಸ್ತಿ ಮಾರ್ಕೊಂಡು ಎಲ್ಲ ತಿಂದು ಎಲ್ಲ ಉಂಡು ಎಲ್ಲ ದಬಾಕೊಂಡ. ಆ ಹುಡುಗಿನ ಬೀದಿ ಪಾಲ್ ಮಾಡಿದ. ಇನ್ನು ನೀ ಇದ್ದಂತೆ ಚಲೋ ಆತು ಸಕ್ಕುಬಾಯಿ, ಇಲ್ಲಾಂದ್ರೆ ಆಕಿ ಪರಿಸ್ಥಿತಿ ಹಂಗ ಯವ್ವ, ಬೇಡ್ಕೊಂಡು ತಿನ್ನುವಂಥ ಪರಿಸ್ಥಿತಿ ಬರ್ತಿತ್ತು ಅದ್ರದ್ದು.
ರೀ ಡಾಕ್ಟ್ರ್ ಏನಂದ್ರು? ಅಲ್ಲ, ನಾನು ಇದನ್ನ ಕೇಳಾಕತ್ತ ಒಂದು 20 ಸತ ಆತ, ಒಂದು ದವಾಖಾನೆಗಿಂದ ಕೇಳಾಕತ್ತೀನಿ, ಇದಕ್ಕೇನು ಉತ್ತರನ ಕೊಡವಲ್ರಿ. ಯಾಕ್ರಿ? ನನ್ನ ಮಕ್ಳು ಅಕ್ಕವಿಲ್ ಮತ್ತ ಏನಾರ ತೊಂದ್ರೆ ಐತಂದ್ರ ಡಾಕ್ಟ್ರು?
ಏ ಹಾಗೇನಿಲ್ಲ, ಹಂಗೇನಿಲ್ಲ, ನಿಮ್ಮ ಮಕ್ಳು ಅಕ್ಕವ್. ಅದ ತಿಂಗಳ ತಿಂಗಳ ಬಂದು ತೋರ್ಸ್ಕೊ ಅಂತ ಹೇಳ.
ಏನೂ ಇಲ್ಲ ಅಂತೀರಿ, ಮತ್ತೆ ತಿಂಗಳ ತಿಂಗಳ ಬಂದು ಎದಕ್ಕೆ ತೋರ್ಸಂದ್ರ ಅವ್ರು? ಹಾ, ಕರೆ ಹೇಳ್ರಿ, ನನ್ನ ಮಕ್ಳು ಅಕ್ಕವಿಲ್ಲ.
ಏ ಅಕ್ಕ ಒಮ್ಮರ ಐತಿ, ಏನ ದೇಹದೊಳಗ ಏನಾರ ಹೆಚ್ಚು ಕಡಿಮೆ ಆಗಿರ್ತತಿ, ಏನಾರ ಒಂದು ಅದು ತೊಂದ್ರೆ ಇರ್ತತಿ, ಅದಕ್ಕ ಟ್ರೀಟ್ಮೆಂಟ್ ಕೊಡ್ಬೇಕಾಗಿರ್ತತಿ, ಅದಕ್ಕ ತಿಂಗಳ ತಿಂಗಳ ಬರ್ರಿ ಅಂತ ಹೇಳಿದ್ರು.
ಅಷ್ಟೇನಾ? ಯಪ್ಪ ಉಳ್ಕೊಂಡೆ.
ಇದನ್ನ ಅವನ ಮುಂದೆ ಏನು ಹೇಳಕ್ ಹೋಗ್ಬೇಡ, ಮತ್ ಸುಮ್ನಾಕಿ ಒಂದ್ ತಿಳ್ಕೊಂಡ್ರೆ ಒಂಬತ್ ತಿಳ್ಕೊಂತಾಳ. ಒಂದ್ 5-6 ತಿಂಗಳ ನೀನು ಟ್ರೀಟ್ಮೆಂಟ್ ತಗೋಬೇಕಂತ, ಅದಕ್ಕ ನಿನ್ನ ಈ ಸತಿ ಇಲ್ಲೇ ಬಿಟ್ಟು ಹೋಗ್ತೀನಿ.
ನನಗೆ ಅದೇನಾದ್ರೂ ಪರವಾಗಿಲ್ಲ ರೀ, ನಾನು ನಿಮ್ ಕೂಡ ಬರ್ತೀನಿ, ನಾ ಇಲ್ಲಿರಂಗಿಲ್ಲ. ಯಾಕ ಅಲ್ಲಿ ಡಾಕ್ಟರ್ ಇರ್ತಾರಲ್ಲ, ಅಲ್ಲಿ ತೋರ್ಸುನಂತ, ನಾನು ನಿಮ್ಮನ್ನ ಬಿಟ್ಟಿರಂಗಿಲ್ಲಪ್ಪ.
ಹಿಂಗತಿ ಅಂದ್ರೆ ಹೆಂಗ ರಶ್ಮಿ?
ಅದೇನು ಗೊತ್ತಿಲ್ಲ ರೀ, ನಾನು ನಿಮ್ ಕೂಡ ಬರಕ್ಕೆ ಅಷ್ಟ. ಹಿಂದಕ್ಕೆ ಒಂದು ಕತಿ ಮಾಡ್ಯಾರ, ಮತ್ತು ಅದೇನೋ ಅಂತಾರಲ್ಲ, ನಂಬಕ್ಕಾಗಂಗಿಲ್ಲವ. ನಾ ಇದನ್ನ ಒಂದು ಕತಿ ಮಾಡ್ಯಾರ, ಮತ್ತು ನಾ ಇರ್ಲಿಕ್ಕಂದ್ರ ನಾನು ನನ್ನ ಸೇಫ್ಟಿ ನೋಡ್ಬೇಕಲ್ಲ.
ಈಗ ಮನ್ಯಾಗಿಲ್ಲ ತಡಿ. ಈಕಿ ತಿರಿದ್ರಿ ಚೆಕ್ ಮಾಡ್ತೀನಿ. ಕಿಲಿಕಾಯಿ ಎಲ್ಲಿ ಇಟ್ಟಿರ್ಬೇಕು ಈಕಿ? ನಾನು ಸಸ್ತ್ಯಾರ ಅನ್ಕೊಡು ಕಿಲಿಕಾಯಿನ ಕಾಟದ ಅಂದ್ರೆ ಗಾಜಿ ಬುಡಕಿಡ್ತಿದ್ರು. ತಡಿ, ಅಲ್ಲೇ ಇಟ್ಟಿರ್ಬೇಕು, ನೋಡ್ತೀನಿ. ಸಿಕ್ತಲ್ಲ ಕಿಲಿಕಾಯಿ, ತೆಗೆದು ನೋಡ್ತೀನಿ. ಯವ್ವ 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 ಯವ್ವ, ಇಟ್ಟಕೊಂಡು ಸೀರೆ ಇದಾವ ಈಕಿವು. ಒಲ್ಲೆವ್ವ ಯವ್ವ ನಾನು. ಯವ್ವ ನೋಡು, ಇಟ್ಟೆಲ್ಲ ಐತಿಕಿದು. ಯವ್ವ ನನಗಿದನ್ನ ನೋಡಿ ಹೊಟ್ಟೆ ಉರಿ ಆಕತ್ತತಿ. ಇವರು ನಮ್ಕಿನ ಕೆಳಗಿದ್ರು, ಇನ್ನು ಏನೇನು ಇದ್ದಿದ್ದಿಲ್ಲ ಇವನ ಹತ್ರ. ನಾ ಈಗ ನೋಡಿ ಯವ್ವ ಹೆಂಗೆಲ್ಲ ಐಸಿರಿ ಬಂದತಿ. ಅಯ್ಯ ರೊಕ್ಕದ ತಡಿ, ಒಂದಿವ್ಸ ರೊಕ್ಕ ತಕೊಂಡ್ಬಿಡ್ತೀನಿ. ತಕ್ಕೊಳದಾತು ತಡಿವ ಯವ್ವ, ಒಳ್ಳೆ ಹಾಕಿಡ್ತೀನಿ. ರೊಕ್ಕ ತಕೊಂಡೆ ಕೀಲಿಕಾಯಿ ತೆಗೆದಿಟ್ಟು ಬಿಡ್ತೀನಿ. ಆದಷ್ಟು ಲಗುನ ಒಂದಿಷ್ಟು ರೊಕ್ಕ ಮಾಡ್ಕೋಬೇಕಿಲ್ಲೇ. ರೊಕ್ಕ ಪಕ್ಕ ಮಾಡ್ಕೊಂಡು ನಂದು ಬೀಜ್ಮಿ ನೋಡ್ಕೊಂತೀನಿ. ಇವ್ರಿಬ್ರು ಗಂಡ ಹೆಂಡತಿ ಎಷ್ಟು ಖುಷಿಯಿಂದ ಅದಾರ ನೋಡಿ ಯವ್ವ. ಇದು ನೋಡಿ ಹೊಟ್ಟೆ ಖಾರ ಕಲಸ್ದಂಗೆ ಆಗ್ತತ್ ನಂಗೆ. ಹೆಂಗಾರ ಮಾಡಿ ಇವ್ರಿಬ್ರು ನಡು ಜಳ ತಂದು ಇಡಬೇಕು ನಾನು. ಅಲ್ಲಿ ಮಠ ಸಮಾಧಾನ ಆಗಂಗಿಲ್ಲ ನನಗೆ. ಅಲ್ಲ, ಈ ನವ್ಯ ನಸೀಬ್ ನೋಡಿ ಯವ್ವ. ಮತ್ತ ಎಟ್ಟರ ಬೇರಿಕಿದ್ದನ, ಕೈಯಾಗ 1 ರೂಪಾಯಿ ಇದ್ದಿದ್ದಿಲ್ಲ. ಈಗ ನೋಡು, ಗಾ ಇಂಥ ಮನಿ ಮಾಡ್ಕೊಂಡ, ಮತ್ತ ಆಸ್ತಿ ಇದ್ದಾಕಿನ ಹುಡುಗಿನ ಲಗ್ನ ಮಾಡ್ಕೊಂಡ. ಯವ್ವ ನಾವಲ್ಲಿವ ಯವ್ವ. ಇದನ್ನೆಲ್ಲ ನೋಡಿದ್ರ ಎಷ್ಟು ಸಂಕಟ ಆಗಬಾರ್ದು ನನಗ. ಮಾಡ್ತೀನಿ, ಇದಕ್ಕೊಂದು ವ್ಯವಸ್ಥೆ ಮಾಡ್ತೀನಿ. ಬಿಡ್ತಾ ಅಂತ ಮಾಡ್ರಿ ನಾನು. ಅಯ್ಯ ಬಿಡಂಗಿಲ್ರಿ ನಾನು. ಎಲ್ಲಾರು ನನ್ನ ಮನೆ ಬಿಟ್ಟು ಓಡಿಸ್ರಿ ಅಂತೀರಿ. ಓಡ್ ಹೋಗೋ ಪಕ್ಕಿ ಅಲ್ಲ. ಅಯ್ಯ ನಾವು ಯಾರು ಏನಂದ್ರು ಹೊತ್ಕೊಳಂಗಿಲ್ಲ, ಜಾಡಿಸಿ ಹೋಗೋದು ಬಿಡ್ತೀವಿ. ನಾವು ಯಾರಂದ್ರೆ ತಲೆ ಕೆಡಿಸ್ಕೊಳಂಗಿಲ್ರಿ. ನೀವೆಲ್ಲ ನೀಲ ಹೋಗಂತೀರಿ, ನೀಲವ ಮನಿ ಬಿಟ್ಟು ಓಡಿಸು ಮನಿ ಬಿಟ್ಟು ಓಡಿಸಂತೆ. ನಾ ತಲೆ ಕೆಡಿಸ್ಕೊಂಡ್ ಪಕ್ಕಿನ ಇಲ್ಲಿ ತಗೋರಿ. ಈ ರೊಕ್ಕ ತೆಗೆದಿಟ್ಕೊಂತೀನಿ. ಹಾಂ ಮತ್ತೆ ಹಾಂ ತಡಿ, ಒಂದು ಏನೇನು ದಗದ ಮಾಡಂಗಿಲ್ಲ. ಅಲ್ಲ, ನಾ ಕುಂತಲ್ಲಿ ಕುಂತು ಸಿಗ್ಬೀಳ್ತಾ. ಹಾಂ, ಹಾಸಿಗೆ ಅಷ್ಟು ನೀರಾಗ ಎದ್ದಿಡ್ತೀನಿ. ಈಗ ಬಂದು ಕೂಡೇನ ಹಾಸಿಗೆ ನೀರಾಗ ಹಾಕ್ಬೇಕು. ಈಕಿಗೆ ನಾನು ಮ್ಯಾಗ ಸಿಟ್ಟು ಬರ್ತತೆ. ಹಾಂ, ನವ್ಯ ಇದ್ದಾಗ ಆಕೆ ಏನಾರ ಒಂದು ಅಂದ ಬಿಡ್ತಾಳ. ಇಬ್ರಿಗೆ ಹತ್ತತ್ ನೋಡು ಲರ್ತ ಪಡ್ತ.